ಬಲ್ಪ್ಗಳು ಹಾಕ್ಸ್ಬೇಕಣಪ್ಪಿ. ಇದಕ್ಕೆ ಹೆಂಗ್ ಹಾಕಿಸ್ತೀನಿ ಗೊತ್ತಾ? ಬಲ್ಪು ರಿಜಿಸ್ಟ್ರೇಷನ್ ಆಗ್ಲಿ ಅಂತ ಕಾಯ್ತಾ ಇದೀನಿ ಕಣಪ್ಪಿ. ನೋಡು, ಹಿಂಗೆ ಡ್ರೈವರು ಕಾಣ್ಬೇಕು ಫುಲ್ಲು. ಹಿಂಗೆ ನೋಡು, ಅಲ್ಲಿ ಕಾಣಿಸ್ತಾ ಇಲ್ಲ ನೋಡು, ಪಕ್ಕದಾಗ ಹೋಗ್ತಾ ಇದ್ ನೋಡು. ಆ ಕಡೆ ಕೇಳ್ಡು, ಈ ಕಡೆ ಕೇಳ್ಡು, ಆ ಕಡೆ ಕೇಳ್ಡು, ಮುಂದು ಕೇಳ್ಡು, ಹಿಂದು ಕೇಳ್ಡು. ಎಷ್ಟಾದ್ರು ಎಂಟು ಬಲ್ಪ್ ಹಾಕ್ಸ್ತೀನಿ. ಎಂಥವು ಅವೆಲ್ಲ ಏನು ಒಂಬೈನೂರು ಒಂಬೈನೂರು ರೂಪಾಯಿ
ಸಾಕು ಬೇಡ, ಏನಾಗೈತಿ ಇವಾಗ?
ಹಾಕ್ಸ್ಬೇಕು. ಹಂಗ ಪ್ರದೀಪ್ ಒಂದು ಡಾರ್ಲಿಂಗ್ ಅಂದ್ರೆ ಮಿಂಚ್ಬೇಕು ನೀನು. ಹಂಗಲ್ಲ, ಹಿಂಗೆ ಮೇಲ್ಕೂ ಹಿಂಗೆ ಫೋಕಸ್ಸು ಹಿಂಗ್ ತಿರುಗ್ ತಿರುಗ್ತಿರ್ತಾವಲ್ಲ ಅವ ಎಂತೆಂಥವು ಬಂದವೆಲ್ಲ ಆಕ್ಷನ್. ಅಬ್ಬಬ್ಬಬ್ಬಬ್ಬ, ಕಾಂಗ್ರೆಸ್ ಗಿಡ ನೋಡ್ ಮರ, ಎಲ್ಲ ಕಿತ್ತಾಕ್ಸ್ಬೇಕಣಪ್ಪ. ಹೊಡಿಬೋದೇನೋ ಇನ್ನೊಂದು ಎರಡು ಅವರ್ ಹೊಡಿಬೋದೇನೋ ಡೀಸೆಲಾಗಿ?
ಹ್ಞೂ, ಹೊಡಿಬೋದು.
ಅದೇ ಇವ್ರದೊಂದು ತಿರುಗ್ಕೊಬಿಟ್ಟು ಹೋಗಿ ಆ ನಾಗಣ್ಣನ ಎಬ್ರಿಸ್ಕೊಂಡು ಹೋಗ್ತೀನಿ.
ಏನಾಗಲ್ಲ, ತಗೊಳರಪ್ಪನ.
ಹಾಂ ಹ್ಞೂ, ಉಕ್ಕೆ ಒಂದು ಎರಡು ದಿನ ಒಣಗೋಗ್ಲಿ ಬಿಟ್ಟಿರ್ತೀನಿ. ಅವನು ಏನಾನ ಲೋನ್ ಆಗಿ ಲೋನ್ ಕೊಟ್ರೆ ಈ ಥರನೇ ಡ್ರಿಪ್ ಮಾಡಿಬಿಟ್ಟು ಹಾಕ್ತಾ ಇರೋದೆ ಕಣಪ್ಪಿ. ನೀಟಾಗಿರ್ತತೆ. ಅದ್ ಕಡೆಗೂ ಸೆಂಟಲ್ಲು, ಈ ಕಡೆಗೆ ಸೆಂಟಲ್ಲು. ಇವಾಗ ಯಾವ ತಿಂಗಳಿದು? ಹ್ಞೂ, ಆಯ್ತು, ಪೂಜೆ ಕಳ್ಕೊಂಡು ಬರಂಗೆ ಬರ್ತತೆ.